ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ VSSDB Kannada vlogs ಚಾನಲ್ಗೆ ಸ್ವಾಗತನ ಹೇಳುತ್ತಾ, ಒಂದು ಸಣ್ಣ ಮಕ್ಕಳಿಗೋಸ್ಕರ ಒಂದು ಸಣ್ಣ ತಮಾಷೆ ಆಟ ಆಡ್ಸೋಣ ಅಂತ ಹೇಳಿ ಒಂದು ಗೇಮ್ ಮಡಗಿದ್ದೆ. ಬಟ್ ಆ ಗೇಮ್ ಫುಲ್ ಫ್ಲಾಪ್ ಆಗೋಯ್ತು. ಫ್ಲಾಪ್ ಆಗೋಕ್ಕೆ ಪಕ್ಕಾ ಕಾರಣ ನಮ್ಮ ಭವಿತೆ. ಆದರೂ ಗೇಮ್ ಮಡಗಿ ಯಾವ ಥರ ಫ್ಲಾಪ್ ಆಯಿತು ಅಂತ ಇರಲಿ ಅಂತ ಹೇಳಿ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಸ್ವಲ್ಪ ಹಳೆ ವಿಡಿಯೋನೇ, ಆದರೆ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದರಿಂದ ವೀಡಿಯೋಗಳೆಲ್ಲ ಡಿಲೀಟ್ ಆಗಿತ್ತು. ಅದೆಲ್ಲ ರಿಟ್ರೈವ್ ಮಾಡಿ ಮತ್ತೆ ಅಪ್ಲೋಡ್ ಮಾಡೋಷ್ಟ್ರೊಳಗೆ ತುಂಬಾ ಲೇಟ್ ಆಯಿತು. ನಿಜವಾಗ್ಲೂ ಒಂದು ಆಟನ ಹಾಳು ಮಾಡ್ಬೋದು ಅಂತಲೂ ಇವನ್ನೇ ನೋಡಿ ಕಲಿಬೇಕೇನೋ. ನೋಡಿ ಏನೆಲ್ಲ ಆಯಿತು ಅಂತ ಈ ಗೇಮಲ್ಲಿ.
ಯಾರು ಫಸ್ಟ್ ಯಾರು ಫಸ್ಟ್ ಬಲೂನ್ ಹೊಡಿತಾರೆ?
ಟಾಸ್ಕ್. ಅದ್ರಲ್ಲಿ ಏನೋ ಮಾಡಿದ್ದೀರ, ತೋರಿಸಿ.
ನೀರುಂಟು.
ನೀರು ಚೆಲ್ಲುತ್ತಾನೆ.
ಏನ್ ಹಾಕಿಲ್ಲ.
ನೋಡ್ತೀನಿ ಬಿಡು. ಹಾ ಸರಿ, ಇವಾಗ ಎಲ್ಲ ಬಲೂನ ತಂದು ಇಲ್ಲಿ ಗುಡ್ಡೆ ಹಾಕಿ. ಭವಿತ್ ಪರವಾಗಿಲ್ಲ, ಕೆಲಸ ಮಾಡ್ತಾ ಇದ್ದಾನೆ.
ಇದನ್ನು ಇನ್ನೊಂದು ಇನ್ನೊಂದು ಇಲ್ಲಿಡು.
ಇವಾಗ ಬನ್ನಿ, ಬಟ್ಟೆ ಕಟ್ಕೊಡ್ತೀನಿ ಕಣ್ಣಿಗೆ.
ನಾನು ಕಟ್ಕೊತೀನಿ.
ಭವಿತ್, ನಾನೇ ಕಟ್ಟೋದು, ನೀನಲ್ಲ.
ನೀ ಕಟ್ ಮಾಮ.
ದಿಗಂತ್ ಬಾ, ಇಲ್ಲೇ ಬಾ. ಕೋಲ್ ಯಾವುದು? ಒಂದೇ ಕೋಲಾ?
ಅಲ್ಲೊಂದು.
ಮತ್ತೆ
ಇನ್ನಷ್ಟು ಒಬ್ಬರೇ ಐದೇ ಕೊಲ.
ಫ್ರೆಂಡ್ಸ್, ಈ ವಿಡಿಯೋ ಸ್ವಲ್ಪ ಗಾಳಿಗೆ ಓಡುತ್ತೆ.
ಮಮ್ಮಿ.
ಫ್ರೆಂಡ್ಸ್, ಈ ವಿಡಿಯೋ ಸ್ವಲ್ಪ ಚಿಕ್ಕದಾಗಿರುತ್ತೆ, ತುಂಬ ಲಾಂಗ್ ಏನಿರಲ್ಲ.
ಅದಕ್ಕೆ ಫ್ಲಾಶ್.
ಸುಮ್ಮನೆ ಒಂದು 10 ನಿಮಿಷ ಮನೇಲಿ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕರ್ಕೊಂಬಂದಿರೋದಷ್ಟೇ. ಯಾರು ಎಷ್ಟು ಬಲೂನ್ ಹೊಡಿತಾರೆ, ಯಾರು ಯಾರ್ಯಾರು ಹೊಡ್ಕೊಂತಾರೆ ನೋಡೋಣ.
ಹಿಂಗ ಹೊಡೆದ.
ಫಸ್ಟು ಇವಾಗ ವೇಲ್ನ ನಾನೇ ಕಟ್ಕೊಡ್ತೀನಿ, ನೀವು ಕಟ್ಟಂಗಿಲ್ಲ. ಇಬ್ಬರಲ್ಲೂ ಅಷ್ಟೇ ಕೊಡಿಲಿ.
ಮಮ್ಮಿ, ಬೇಗ ಇಡು.
ಇಬ್ರು ಏನ್ ಗೊತ್ತಾ, ಇಲ್ದೊಂದು ಟೈಮಿಂಗ್ಸ್ ಕೊಡೋಣ, ಒಂದೇ ವೇಲ್ ಕಟ್ಟೋಣ. ಆಮೇಲೆ ಅವ್ನ ವೇಲಲ್ಲಿ ಕಾಣ್ತಿತ್ತು ಅಂತೆಲ್ಲ ನೀವು ಗಲಾಟೆ ಮಾಡಿದ್ರೆ ಇಲ್ವಾ?
ಇಲ್ಲ ಇಲ್ಲ.
ಇದು ದಿಗಂತಿಗ
ಹಾ, ಇದು ತೆಗ್ಸ್ಬಿಡ ಬದಲು ಅಂತಂದ್ರೆ ನೀನ್ ಹೋಗ್ತೀನಿ.
ಕಾಣಲ್ಲ. ಬಾ ಬಾ, ದಿಗಂತ ಕಟ್ತೀನಿ ಫಸ್ಟ್. ಕೈಯೆಲ್ಲ ಮುಟ್ಟು ವೇಲ್ ಇದು ಮಾಡ್ಕೊಳಂಗಿಲ್ಲ, ಈಚೆ ಬಾ.
ಮಮ್ಮಿ, ಆ ಬಲೂನ್ ಆ ಕಡೆ.
ಫ್ರೆಂಡ್ಸ್, ಈಗ ದಿಗಂತಿಗೆ ಈ ವೇಲ್ ಕಟ್ತಾ ಇದ್ದೀನಿ. ಕಾಣಿಸ್ತಾ ಇದೆಯಾ? ಹಾ, ಕಣ್ಣು ಮುಚ್ಕೋಬೇಕು, ಈ ಸ್ಟಾರ್ ಎಲ್ಲ ಬೇಡ. ಭವಿತು ಹೋಗ್ಲಿ ಬಾ.
ಅದ್ ನಾವು ಪುನಃ ಹಂಗೆಲ್ಲ ಹೋಗಿ ಯಾವ ಹೊಡಿತಾನೆ ಏನ್ ಗೊತ್ತಾ ಮಮ್ಮಿ, ನಾವು ಸ್ಟ್ರೈಟ್ ಬರೋದಕ್ಕೆ ನೀನು ಕರೆಕ್ಟ್ ಪ್ಲೇಸಲ್ಲಿ ಬಲೂನ್ ಹೊಡಿಬೇಕು.
ಅಲ್ಲಿ.
ಹಾ.
ಸುಮ್ಮನೆ ನಾನು ಹೇಳ್ತೀನಿ. ಅಯ್ಯೋ,
ಹೊಡೆದೈತ್, ನಾ ಹೇಳಿ ಹೊಡೆದೈತಿ.
ಆಯ್ತಾಯ್ತು. ಏನ್ ಗೊತ್ತಾ, ಸ್ಟಾಪ್ ಅಂದಾಗ ಸ್ಟಾಪ್ ಮಾಡ್ಬೇಕು, ಯಾರು ಒಬ್ಬೊಬ್ರು ಹೊಡ್ಕೊಳಂಗಿಲ್ಲ. ಹಿಂಸೆ ಈ ಗೇಮ್. ಆಮೇಲೆ ಬಾ, ಇಲ್ಲಿ ಬಾ. ನೀವು ಕಾಣಿಸ್ತಾ ಇದೆಯಾ? ಸತ್ಯ ಹೇಳ್ಬೇಕು, ದೇವರನ್ನ ಕಂಡ್ರೆ ಹೇಳ್ಬೇಕು. ಇಬ್ಬರಲ್ಲೂ ಅಷ್ಟೇ, ಮೋಸ ಮಾಡಂಗಿಲ್ಲ.
ಯಾರು ನಾನು?
ನೀನ್ ಯಾರು ಅಂತ ಗೊತ್ತಿಲ್ವಾ? ದಿಗ ಸತ್ಯ ಕಂಡ್ರೆ ಹೇಳ್ಬೇಕು. ಭವಿತು
ಮಮ್ಮಿ ಕಾಣ್ತದೆ ಅಡಿಯಲ್ಲಿ.
ಇಲ್ಲ, ಕಾಣಿಸದ ಹಂಗೇನೆ.
ನನಗೆ ಗೊತ್ತು ಹಂಗೆ. ನಾನು
ಬೇಗ ಅವನ್ ಕಟ್ಟು.
ಇಬ್ರಲ್ಗೂ ನಾನೇ ಕಟ್ಟೋದು.
ಆ ಕಾಲು.
ಸಾರಿ ಸಾರಿ,
ಸ್ವಲ್ಪ ಉದ್ದ ಮಾಡೋದು.
ನನಗೆ ಗೊತ್ತು ಮಗನೇ. ಬೇಗ ಇಲ್ದರೆ ಎಲ್ಲ ಬಲೂನ್ ಹೊಡೆದೋಗುತ್ತೆ, ನಾನು ಇಲ್ಸಿರ್ತೀನಿ. ಭವಿತು ಪ್ರಾಮಿಸ್ ಹೇಳು, ಕಂಡ್ರೆ ಹೇಳ್ಬೇಕು.
ಹಾ.
ಯಾರು ಹೇಳಿಲ್ಲ?
ಹಿಂಗ
ಅವ್ರಿಗೆ ರಾತ್ರಿ ಆನೆ, ಸಾರಿ, ಕನ್ಸಲ್ಲಿ ದೆವ್ವ ಬರ್ತದೆ ಕಂಡಾಗ ಹೇಳಿಲ್ಲ ಅಂದ್ರೆ. ದಿಗು ಭವಿತ ನಿಜ ನಾ ಕೊಡಕಂತೀನಿ.
ನನ್ ಕೋಲಲ್ಲಿ
ಇಲ್ಲಿ ನಿಂತ್ಕೊಳ್ಳಿ, ಬನ್ನಿ ಈಗ. ಭವಿತ್, ದಿಗು ಬಾ ದಿಗು, ಇನ್ನೂ ಸ್ಟಾರ್ಟ್ ಆಗಿಲ್ಲ ಗೇಮು. ನಾನು ಇನ್ನೂ ಬಲೂನ್ಗಳೆಲ್ಲ ಓಡೋಗಿದೆ. ಭವಿತ್ ತೋರ್ಸು, ಸತ್ಯ ಹೇಳು, ಕಾಣಿಸ್ತಾ ಇಲ್ಲ.
ಸತ್ಯ ಕಾಣಿಸ್ತಲ್ಲ, ದೇವರಣೆಗೂ ಕಾಣಿಸ್ತಾ ಇಲ್ಲ.
ಸುಮ್ಮನೆ ಸುಳ್ಳು ಹೇಳಿದ್ರೆ ರಾತ್ರಿ ದೆವ್ವ ಬರುತ್ತೆ.
ಆಯ್ತು.
ಹಾಂ, ಒಂದು ನಿಮಿಷ, ಕಾಲ್ ಕೊಡ್ತೀನಿ.
ತುಂಬ.
ಕಾಲು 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 ಕಾಲು.
ಒಂದು ನಿಮಿಷ, ಇವಾಗ ನಾನು ಹೇಳ್ತೀನಿ ಸ್ಟಾರ್ಟ್ ಅಂತ ಹೇಳಿ.
ಇದು ಈ ಗಂಟೆ ಹಿಂದೆ ಕಟ್ಟು.
ಜಾರೋಯ್ತು ಅಂತ.
ಹ್ಮ್.
ಆ ಕಡೆಯಿಂದ ಸ್ಟಾರ್ಟ್ ಮಾಡೋದು.
ಇಲ್ಲಿಂದ ಭವಿತು, ಭವಿತು, ದಿಗಂತು, ಇಬ್ಬರಿಗೂ ಹೇಳ್ತಾ ಇರೋದು ಏನು ಅರ್ಥ ಆಯ್ತಾ? ಏನಾದ್ರು ಹುಚ್ಚು ಬೈಗಳ ಬೈಯಂಗಿಲ್ಲ.
ಈ ಕಡೆಯಿಂದ,
ಯಾಕೋ ಬಿಚ್ಚಿದೆ?
ಇಲ್ಲಿಂದ ಹೊಡಿ ಹೊಡ್ಕೊಂಡು ಹೋಗ್ಬೇಕು.
ಏ, ಅಷ್ಟೊತ್ತಿಗೆ ಬಲೂನೇ ಬಿದ್ದು ಹೊಡೆದೋಗುತ್ತೆ. ನಾನು ಕಟ್ಟಿದ್ದ, ನಾವು ಯಾಕೆ ಬಿಚ್ಚಾಕ್ದೆ?
ನಾನು ಕಟ್ಕೋತೀನಿ.
ನೀವು ನೀನೇ ಕಟ್ಕೊಂಡ್ಬಿಡು, ಊರೆಲ್ಲ ಕಾಣಂಗೆ. ನಾನ್ ಬರಕಿಲ್ಲ ಭವಿತಿ, ಆಟ ಬೇಡ, ಕ್ಯಾನ್ಸಲ್.
ನಾನು ಕಟ್ಕೊಂಡ್ರೆ ಕಾಣಕ್ಕಿಲ್ಲ.
ನಾನೇ ಕಟ್ಕೊಡ್ತೀನಿ ಬಾ. ಅಣ್ಣ ಕಟ್ಟಿಸ್ಕೊಂಡಿಲ್ವಾ?
ಅವ್ನು ಕಾಣ್ತಾರೆ ಅಂತ ಚೆನ್ನಾಗಿ ತರ ಆಗ್ತಾನೆ.
ಏನಿಲ್ಲ, ಸುಳ್ಳು ಹೇಳೋದು ಈಗ ಗೊತ್ತಾಯ್ತದಲ್ಲ ನನಗೆ. ಹಂಗೆ ಯಾರು ಹೊಡೆದಿದ್ದು?
ಹಂಗೆ. ಹಾ.
ಯಾವ ಬಲೂನ್ ಹೊಡೆದು? ಇದು ಗೋಲ್ಡು.
ಶೋ, ಸುಮ್ಮನೆ ನಿಲ್ಲು, ಇದು ಯಾವ್ದಾರು ಹೊಡೆದೋಗ್ಲಿ, ಇರು ಭವಿತು.
ಗೋಲ್ಡಾ? ಯಾರು ಹೊಡೆದೋಗಿರಿ?
ಅಪ್ಪ, ಅದಕ್ಕೆ ಫ್ರೆಂಡ್ಸ್ ಇವ್ರನ್ನ ಕರ್ಕೊಂಡು ಆಟ ಆಡಲ್ಲ ಅಂತ ಹೇಳೋದು.
ಬೇಗ ಕಟ್ಕೊಂಬ, ಮತ್ತೆ ಎಲ್ಲ ಹೊಡೆದಿರ್ತದೆ.
ಇನ್ನೊಂದು ಬಲೂನಲ್ಲಿ
ಬಾ ಭವಿತು, ನಾಲ್ಕೇ ಇರೋದಿನ್ನು ಹೊಡೆದೋಯ್ತು.
ಮತ್ತೆ ಎಲ್ಲ ಹೊಡೆದಿರ್ತದೆ ನಾವು.
ಥೂ.
ಎಲ್ಲ ಹೊಡೆದಾದ್ಮೇಲೆ.
ಏನ್ ಮಾಡೋದು?
ಪುನಃ ಬಿಚ್ಚಬೇಡಿ ಫ್ರೆಂಡ್ಸ್, ಇವ್ರನ್ನ ಕರ್ಕೊಂಡು ಇದಕ್ಕೆ ಆಟ ಆಡಲ್ಲ ನೋಡಿ. ಇನ್ನ ಆಗ್ಲೇ ಸ್ಟಾರ್ಟ್ ಮಾಡಿದ್ರು, ಇವಾಗ ಎಲ್ಲ ಬಲೂನು ಹೊಡೆದೋಗುತ್ತೆ. ಭವಿತು ರೈಟ್ ಅಂತೆಲ್ಲ ಹಂಗೆ ಬಂದು ಹೊಡೆದ್ರಾಯ್ತು, ಆಯ್ತಾ? ಕಾಣಿಸ್ತಾ ಉಂಟಾ? ಇಲ್ಲಿ ಇವಾಗ ಅಲ್ಲಿ.
ಈ ಬಲೂನ್ ಯಾಕೆ ಹೊಡೆಯೋದು?
ಸರಿ. ಹಾಂ,
ಈ ಬಲೂನ್ ಯಾರು ಅಲ್ಲಿ ಇಡ್ಬೇಕು ಆಗ?
ನಾನು ಎಲ್ಲಾದ್ರೂ ಇಡ್ತೀನಿ.
ಇಡು.
ಕಾಣಿಸ್ತಾ ಉಂಟಾ ಭವಿ?
ಇಲ್ಲ, ಒಂದ್ ಬಲೂನ್ ಹೊಡಿತು.
ಇವಾಗ ಇನ್ನೇನು ಗೇಮ್ ಸ್ಟಾರ್ಟ್ ಆಗ್ತಾ ಉಂಟು.
ಮಮ್ಮಿ ನಿಗಂತ ಏನೋ ಬಂತು.
ಹಿಂಗೆ ಸುಮ್ಮನೆ ಹಿಂಗೆ ಅಡ್ಡಾಡ್ಕೊಂಡು ಹೊಡಿಬೇಕು.
ಮಮ್ಮಿ, 10 ಬಲೂನ್ ಇತ್ತು, ಅದ್ರಲ್ಲಿ ಬರೀ 4 ಬಲೂನ್ ಇರೋದಾ?
ಹಾ, ಇವಾಗ ಗೇಮ್ ಸ್ಟಾರ್ಟ್ ಆಗ್ತಾ ಉಂಟು.
ಹೇಳ್ಬೇಕು ರೈಟ್ ಲೆಫ್ಟ್ ಅಂತ.
Ready, 1 2 3 start. ಹೋಗು ಹೋಗು, ಮುಂದೆ ಹೋಗು. ಒಂದು ಸಾಕು ಸಾಕು, ಮೊಬೈಲ್ ಮೊಬೈಲ್. ಸ್ಟಾಪ್. ಇರ, ಬಿಚ್ಚು ಇಲ್ಲ, ಇಲ್ಲೇ ಇರು. ಓಡ್ದಾ ಈಗ?
ಅಪ್ಪೋ.
ಈ ಕಡೆ ಬರು, ಬಿಚ್ಚಿಬಿಡ.
ನಾವು ಬಲೂನ್ ಅನ್ಕೊಂಡೆ.
ಬೀಸಂಗಿಲ್ಲ. ಬಲೂನ್ ಅಲ್ವಾ, ಮೆಲ್ಲ ಹೊಡಿಬೇಕು, ಆಯ್ತಾ?
ನಾನು ಇಲ್ಲಿಂದ.
ಓ, ಪುನಃ ಫಸ್ಟಿಂದ. ನಾನು ಪುನಃ ಬಲೂನ್ ಅಲ್ಲೇ ಇಟ್ಟಿರ್ತೀನ. ಸುಮ್ಮನೆ ಇರು.
ಅವ್ ಬೇಕಂತ ಹೊಡೆದಿದ್ದು ಕಾಣಿಸ್ತೈತೇನೋ.
ಇವ್ರನ್ನ ಆಟ ಆಡ್ಸೋದಂದ್ರೆ ಇದಕ್ಕೆ ಬೇಜಾರು. ಏನು ಗೊತ್ತಾ?
ನಿನ್ನಿಂದ ಆಗಿದೆ ಅಲ್ಲ.
ನಿಜ ಮಮ್ಮಿಂದನೇ.
ನಾನು ಏನೋ ಮಾಡ್ದೆ? ಅದು
ಮಮ್ಮಿಂದನೇ.
ಎರಡೇ ಬಾಲ ಇರೋದು.
ಬಿಸಿಗೆ ನೆಲ. ಅದು ಬಿಸಿಲಿಗೆ.
ಅದಂಗಾಡೋದು ಮಮ್ಮಿ, ಎರಡು ಬಾಲ್ ನೋಡಿ.
ಅದು ನೆಲ ಬಿಸಿಲಲ್ಲ. ಈಗ ಯಾರು ಒಂದು ಬಲೂನ್ ಹೊಡೆದಿದ್ದು?
ನಾನು. ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡು. ಆಯ್ತಾ?
ಆಗಿಲ್ಲ, ಇರು. ಕಾಣಿಸ್ತದ?
ಇಲ್ಲ.
ತೋರ್ಸು. ಏ ಕಳ್ಳ. ಈಗ ಈ ಬಲು ವೇಲ್ ಕಟ್ಟಿ ಕಟ್ಟಿ ಬಲೂನ್ ಹೊಡೆದೈತದೆ. ಆಗಿಲ್ಲ. ರೆಡಿ? ಮೊಬೈಲ್ ಇದೆ. ಸ್ಟಾಪ್ ಅನ್ನೋದು ಸ್ಟಾಪ್ ಮಾಡಬೇಕು. ಆಮೇಲೆ ಮೊಬೈಲ್ ಬಡ್ದಾಕ್ಬಿಟ್ಟಿರ ಆಟ ಆಡ್ಸೋಕ್ ಹೋಗಿ ಆಮೇಲೆ. ರೆಡಿ?
ಎಸ್.
1, 2, 3. ನಾನು ಹಿಂದೆ ಹೋಗ್ತೀನಿರಪ್ಪ, ನನಗೆ ಬಡ್ದ್ಬಿಟ್ಟಿರ ಆಮೇಲೆ. ಸ್ಟಾರ್ಟ್. ಮೋಸ ನೀನು.
ಎರಡು ಬಲ್ಲು ಅಲ್ಲೇ.
ಏ, ಇಲ್ಲ, ಹಂಗೆ ಇರು, ಬಿಚ್ಚಬೇಡ, ಇರು.
ಎರಡು ಬಲ್ಲು.
ನೀನ್ ಕಳ್ಳ ಕಣ ನೀನು.
ನಾನೇ ಕಟ್ತೀನಿ.
ನಾನು ಕಟ್ಕೋ ಚಪ್ಪ. ನನಗಂತೂ ಅವನಿಗೆ ಕಟ್ಟಕ್ಕಾಗಲ್ಲ ಫ್ರೆಂಡ್ಸ್, ಅವನೇ ಕಟ್ಕೊಳ್ಳಿ. ಈಗ ಬಾ ಮಗನೇ ಇಲ್ಲಿಗೆ.
ಮಮ್ಮಿ, ಬಿಚ್ಕೊಡಿದ್ದು.
ಕಟ್ಕೋಬೇಕಾದ್ರೆ.
ಆ ನೀರದುಂಟಾ ಬಲೂನು?
ನೀರು ಡಮರು.
ಹೊಡ್ದೋಯ್ತು.
ಸಿಟ್.
ನಾನು ಬೇರೆ ಕಡೆ ಬಲೂನ್ ಕಟ್ಕೊಂಡು ಹೋಗ್ತೀನಿ. 1, 2, 3, ಸ್ಟಾರ್ಟ್. ಇಲ್ಲ ಇಲ್ಲ, ಬಿಚ್ಚಂಗಿಲ್ಲ. ಬೈತು ಏನ್ ಬಿಚ್ಚಬೇಡ. ಬೈತು ಏನ್ ಏಯ್, ಹೋಗ್ಬಿಡು. Stop, stop, stop. ಅಯ್ಯೋ, ಈ ಹುಡ್ಗ. ಏಯ್, ಇರು, ಅಲ್ಲೇ ಇರು. ವಾಪಸ್ ಹೋಗಿ, ವಾಪಸ್ ಹೋಗಿ. ಬಾದಿಗೋ. ಬಲೂನ್ ಭವಿತ್, ನೀನು ಆಚೆ ಹೋಗಿ ಹೊಡೆದೆ. ಓಕೆ, ಅಲ್ಲೇ ನಿಂತ್ಕೊಳ್ಳಿ. ಬಿಚ್ಚಂಗಿಲ್ಲ, ಬಿಚ್ಚಂಗಿಲ್ಲ.
ಮೂಗಲ್ ಗಡ್ಡೆ ಬರ್ತಾರೆ.
ಏನು ಭವಿತ್?
ಬಾಪುಲ ವಾಪಸ್ಸು.
ಇಲ್ಲಿ ನಿಂತ್ಕೊಳ್ಳಿ.
ನಾನು ಒಂದು ಬಾಲ್ ನೋಡಿದೆ.
ಏಯ್, ನಾನಿದ್ದೀನಿ. ಯಾಕೋ? ಇಲ್ಲ, ಆ ಕಡೆ ಇಲ್ಲ, ಕೋರ್ಟ್ ಇಲ್ಲ ಆ ಕಡೆ. ದಿಗಂತ, ಈ ಕಡೆ ಬಾ.
ಬಲೂನ್ ನಾನು ಕೈಗಲ್ಲ ಸೌಂಡ್ ಬಂತು, ಸೌಂಡ್ ಬಂತು.
ಹಾ, ಸ್ಟಾರ್ಟ್. ಬನ್ನಿ, ಈಗ ಇಟ್ಟಿದ್ದೀನಿ. ಮೊಬೈಲ್, ಮೊಬೈಲ್, ಮೊಬೈಲು ಇಲ್ಲಿ ಬಂದಿದ್ರೆ ಸೆಂಟ್ರಲ್ ಅದೇ ಮೊಬೈಲ್. ಒಂದು ನಿಮಿಷ.
ಅಯ್ಯಪ್ಪ.
ಫ್ರೆಂಡ್ಸ್, ಏನ್ ಗೊತ್ತಾ, ಮೊಬೈಲ್ ಬಲೂನ್ ನನ್ನ ಕೈಲಿರೋದು ಅವನಿಗೆ ಕಾಣಿಸ್ತಾ ಇತ್ತು ಆಯ್ತಾ? ಅದಕ್ಕೆ ಅವ್ನು ನೋಡ್ ಬರ್ತಾ ಇದ್ದ. ಅದಕ್ಕೆ ಪುನಃ ಕಟ್ಟು.
ಅಲ್ಲಿ ಟೈಟಾಗಿ ಕಟ್ಟಿ, ಎಷ್ಟು ಸರಿ ಬಿಚ್ಚೋದು?
ಹಾ, ಬೈತದಾಯ್ತು, ಬೇಗ ಬೈತದಾಯ್ತು.
ಆಯ್ತು.
ಆಗಿಲ್ಲ.
ಅಷ್ಟೇ, ಹಂಗೆ ಒಂದ್ ಏಟ್ ಕೆಳಗೆ.
ಎರಡಾಯ್ತು.
ಏಯ್, ನೆಕ್ಸ್ಟ್ ಪುನಃ ನಾನು, ನೆಕ್ಸ್ಟ್ ದಿಗಂತಿಗೆ.
ನೀವು ತೋರಿ.
ಏ, ಒಂದ್ಸರಿ ಏಟ್ ಹೊಡೆದ್ರೆ ಮುಗೀತು.
ಅಲ್ಲೇ ಅಲ್ಲೇ, balloon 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 balloon.
ಏಯ್, ಮೊಬೈಲ್, ಮೊಬೈಲ್, ಮೊಬೈಲು.
ಬಲೂನ್ ಅಲ್ಲೇ ಇದೆ, ಅಲ್ಲೇ ಇದೆ, ಅಲ್ಲೇ ಇದೆ.
ಅಲ್ಲಿ ವಿಡಿಯೋ ಕಾಣಕ್ಕಿಲ್ಲ ಭವಿತು.
ಅಲ್ಲೇ ಇದೆ, ಅಲ್ಲೇ ಇದೆ, ಅಲ್ಲೇ ಇದೆ, ಅಲ್ಲೇ ಇದೆ.
ದಿಗಂತ, ಮೊಬೈಲು. ಹಿಂದೆ ಹೋಗು, ಹಿಂದೆ ಹೋಗು, ಹಿಂದೆ, ಹಿಂದೆ, ಹಿಂದೆ.
ಅಲ್ಲೇ ಇದೆ ಬಲೂನು.
ಹಿಂದೆ ಹೋಗು, ಹಿಂದೆ ಹೋಗು.
ಅಲ್ಲೇ ಇದೆ, ಅಲ್ಲೇ ಇದೆ, ಅಲ್ಲೇ ಇದೆ.
ಬಿಡೋ ದಿಗಂತ್, ಭವಿತು.
ಅನ್ನಿ ನಂಗೆ ಮೋಸ ಮಾಡು. ಆ ಬಲೂನ್, ಬಲೂನ್, ಬಲೂನ್.
ಭವಿತು, ನಿಂದು ಬರೀ ಮೋಸ, ನಾನು ಹೊಡೆದು ಬಿಡ್ತೀನಿ. ದಿಗಂತ, ಆಯ್ತಾ ಆಟ?
ಆಯ್ತು ಆಯ್ತು, ಅದು ಅದೇ ಅಷ್ಟು ನಿಮಿಷನೇ.
ನನಗೆ ಸಿಕ್ಕೇ ಇಲ್ಲ.
ಹಾ, ಬಂದ್ ನೋಡಿ. ಭವಿತ್, ಅಲ್ಲೇ ಇರು ಭವಿತ್.
ಮಮ್ಮಿ, ಅವನು ಅಷ್ಟು.
ಇದಕ್ಕೆ ಹೆಂಗ್ ಆಡ್ತಾ ಇದ್ದಾನೆ ನೋಡಿ.
ಎಲ್ಲ ಮೋಸ ಕಾಣುತ್ತದೆ ಅವನಿಗೆ.
ನೀ ಒಂದ್ ನಿಮಿಷ ಏನೋ ಕಂಡಿದ್ಯಾ ಅವ್ರಿಗೆ?
ಅವರಿಗೆ.
ಆ? ಹೌದಾ? ಪ್ರಾಮಿಸ್ ಮಾಡು, ಯಾರು ಕಾರಣ ಮಾಡಿಕೊಂಡಿದ್ರು?
ನನ್ನ ಹುಡುಗ.
ಅದು ಜಗಳ ನೋಡ್ತಾರೆ, ಜಗಳ ನೋಡ್ತಾರೆ. ನಾನು ಚೂ ಹಾಕಿಸ್ತಿದ್ಯಾ?
ಯಾಕೆ ಓಡೋಯ್ತಾ ಇದ್ಯಾ? ಯಾರು ಮೋಸ ಮಾಡಿದ್ದು?
ನೀನೇನು?
ಈ ಸ್ಲಿಪ್ಪರ್ ಹಾಕಿಲ್ಲ ಭವಿ. ಅಂದಿಗೆ ಹೇಳ್ತೀಯಾ?